ಅವ್ರಿಗೆ ಜವಾಬ್ದಾರಿ ಇಲ್ವಾ? ಅವ್ರ ನಗರಸಭೆ ಸದಸ್ಯರಲ್ವಾ? ಇಲ್ಲಿ ಕೇಳಿ, ಅದಕ್ಕೆ ಪೇಪರ್ ಸ್ಟೇಟ್ಮೆಂಟ್ ಕೊಡುದಲ್ಲ. ಅವ್ರಿಗೆ ಜವಾಬ್ದಾರಿ ಇಲ್ಲ ಅವರಿಗೆ. ಎದ್ದು ಹೇಗೆ ಹೇಳ್ತಾರೆ ಅವರು? ಹೇಗೆ ಹೇಳ್ತಾರೆ?
ಮಾನ್ಯ ಅಧ್ಯಕ್ಷರೇ,
ನಮ್ಮ ಮಹಿಳಾ
ನೋಡಿ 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 ನೋಡಿ, ಸದಸ್ಯರು ಈಗ ಪ್ರತಿಪಕ್ಷವಾಗಿ ಸದಸ್ಯರನ್ನು ಮಾತನಾಡುವ ಹಕ್ಕು. ನೀವು ಅವರಿಗೆ ಸ್ಪಷ್ಟೀಕರಣ ಕೊಡಿ, ಫಿನಿಶ್ ಅಲ್ಲಿಗೆ. ಮತ್ತೆ ನೀವು ವೈಯಕ್ತಿಕವಾಗಿ ಯಾರನ್ನು ಈಗ ಒಂದು ನಿಮಿಷ, ನೀವು ಈಗ ವೈಯಕ್ತಿಕವಾಗಿ ಯಾರನ್ನು ಮಾಡಿ
ಅವ್ರಿಗೆ ಜವಾಬ್ದಾರಿ ಇಲ್ವಾ?
ಅಲ್ಲ ಅಧ್ಯಕ್ಷರೇ, ಅಧ್ಯಕ್ಷರೇ, ಅವರನ್ನ ಸರ್ಕಾರ ನೇಮಿಸಿದ್ದು, ಸರ್ಕಾರ ನೇಮಿಸಿದ್ದು ಅವರನ್ನ ಜವಾಬ್ದಾರಿ ಇರ್ಬೇಕು ಅವರಿಗೆ. ಎಲೆಕ್ಷನ್ ಮೆಂಬರ್ ಸರ್ಕಾರ ನೇಮಿಸಿದ 5 ಜನ ಇದ್ದಾರೆ. ಜವಾಬ್ದಾರಿ ಏನು? ಇಲ್ಲಿ ಕೂತು ಪೇಪರ್ ಓದಲ್ಲ, ಯಾರನ್ನ ಬ್ಲೇಮ್ ಮಾಡುದು ಅವರು? ಅವ್ರ ಜವಾಬ್ದಾರಿ ಇಲ್ವಾ?
ಎರಡು ವಿಷಯ. ಒಂದೆಂತ ಗೊತ್ತುಂಟಾ? ಒಂದನೇದಾಗಿ ನಮ್ಮಲ್ಲಿ ಇದರಲ್ಲಿ ಅಪವಾದ ಮಾಡಿದ್ರು, ಆಯ್ತಾ? ಎರಡನೇದಾಗಿ ನಮ್ಮ ಸದಸ್ಯರು ಹೇಳುವಾಗ ಅವರು ನಾಲ್ಕು ಜನ ಹಿಂಬದಿ ಕೂತ್ಕೊಂಡು ಇವರ ಮೈ ಮೇಲೆ ಕೈ ಹಾಕಿ ಬರ್ತಾ ಇದ್ದಾರೆ. ಅದು ಸರಿಯಾ? ಅದು ಸರಿಯಾ? ನಾವು ಅವರ ವಿಷಯ ಹೇಳ್ತೇವೆ. ನಾವು ಅವರ ವಿಷಯ ಹೇಳ್ಬೇಕು. ನಮ್ಮ ಸದಸ್ಯರು ನೋಡಿ, ಇಲ್ಲಿ ಕೇಳಿ. ನಮ್ಮ ಸದಸ್ಯರ ವಾರ್ಡು, ಇವರ ವಾರ್ಡ್ ಅಲ್ವಾ? ಇವರ ವಾರ್ಡಿನ ಅವರ ಜವಾಬ್ದಾರಿ ಏನು?
ಒಂದು ನಿಮಿಷ, ಒಂದು ನಿಮಿಷ.
ಅವರಿಗೆ ಟಿವಿಯಲ್ಲಿ ಮಾಡ್ಬೇಕಾದ್ರೆ ಸೀದಾ ಅಲ್ಲಿಗೆ ಹೋಗಿ.
ಕೂತ್ಕೊಳ್ಳಿ, ಒಂದು ನಿಮಿಷ. ಪೌರಾಯುಕ್ತರೆ, ಕರ್ತವ್ಯ ಜವಾಬ್ದಾರಿ ತಿಳ್ಕೊಳ್ಬೇಕು. ನಾಮಿನೇಟೆಡ್ ಕೌನ್ಸಿಲರ್ ಚರ್ಚೆ ಮಾಡಬೇಕಾದ್ರೆ ಅಧ್ಯಕ್ಷ ಅನುಮತಿ ತಗೊಳ್ಬೇಕು. ಅಷ್ಟು ಜನ ಇಲ್ಲದೆ ಸಭೆಯಲ್ಲಿ ಭಾಗವಹಿಸುವಾಗ ತಿಳಿದುಕೊಂಡು ಬರಬೇಕು. ಅದನ್ನು ಫಸ್ಟ್ ನೀವು ಹೇಳಬೇಕು ಆಸ್ ಎ ಕಮಿಷನರ್ ಆಗಿ. ನಾಮಿನೇಟೆಡ್ ಮೆಂಬರಿಗೆ ಸಭೆಯಲ್ಲಿ ಚರ್ಚೆ ಮಾಡಬೇಕಾದ್ರೆ ಅನುಮತಿಯನ್ನು ಪಡ್ಕೊಳ್ಬೇಕು, ಆ ಜ್ಞಾನ ಇರಬೇಕು, ಅದನ್ನು ನೀವು ಹೇಳಬೇಕು ಒಂದು. ಮತ್ತೆ ಇನ್ನೊಂದು ಏನಂತ ಹೇಳಿದ್ರೆ, ಯಾವುದೇ ಒಬ್ಬ ಜವಾಬ್ದಾರಿಯುತ ಇದರಲ್ಲಿದ್ದಾಗ, ಒಬ್ಬ ನಗರಸಭಾ ಸದಸ್ಯ ಜವಾಬ್ದಾರಿ ಇದ್ದಾಗ ತಿಳಿದುಕೊಂಡು ಅನುಮತಿ ಪಡ್ಕೊಂಡಿದ್ದಾರೆ ಇಲ್ಲಿ ಒಂದು ಮಾಹಿತಿಯನ್ನು ಪಡ್ಕೊಳ್ಳಿ. ಯಾಕೆಂದ್ರೆ ನಗರಸಭೆ ಅಂತ ಹೇಳಿದ್ರೆ ಯಾವ ಅಫಿಷಿಯಲ್ ಆಗಿ ಲೈಸೆನ್ಸ್ ಕೊಡುವುದು ಯಾರಿದ್ರೆ ಪೌರಾಯುಕ್ತರು, ನಿರ್ಣಯ ಆದ್ರೂ ಕೂಡ ಎಕ್ಸಿಕ್ಯೂಟ್ ಮಾಡುವಂಥದ್ದು ಪೌರಾಯುಕ್ತರು. ಅದರಿಂದಾಗಿ ನೀವು ಅದರ ಬಗ್ಗೆ ವಿವರಣೆಗಳನ್ನು ಸರಿಯಾಗಿ ಕೊಡಿ. ನಿಮ್ಮ ನಗರಸಭೆಯಿಂದ ಏನಾದ್ರಲ್ಲಿ ಕರ್ತವ್ಯ ಲೋಪ ಆಗಿದ, ನಗರಸಭೆ ಅದರಲ್ಲಿ ಏನಾದರೂ ಇನ್ವಾಲ್ವ್ ಆಗಿದ, ಎಂತ ಆಗಿದೆ ಅಂತ ವಿಚಾರಗಳನ್ನು ಕೊಡಿ. ಅದು ಕೊಟ್ಟು ಒಂದು ವೇಳೆ ಆಗಿದ್ರೆ ನಗರಸಭೆ ಜವಾಬ್ದಾರಿ, ನಗರಸಭೆಯಲ್ಲಿ ಇನ್ವಾಲ್ವ್ ಆಗಿದ್ರೆ ನಗರಸಭೆ ಜವಾಬ್ದಾರಿ, ನಗರಸಭೆ ಇನ್ವಾಲ್ವ್ ಆಗದಿದ್ರೆ ಅದರ ಬಗ್ಗೆ ಯಾರು ಅಪಪ್ರಚಾರ ಮಾಡಿದ್ರೆ ಅದರ ಬಗ್ಗೆ ಸಭೆಯಲ್ಲಿ ನಿರ್ಣಯಗಳನ್ನು ಮಾಡಬೇಕು.
ಜನ, ಸಣ್ಣ ಜನ ಆ ರೀತಿ ಎಲ್ಲ ಮಾತಾಡಿದ್ರೆ ನಾವು ಕೂಡ ಮಾತಾಡ್ಬೇಕಾಗ್ತದೆ.
ನಮಗೂ ಒಂದು ಪತ್ರಕರ್ತರು ಎಲ್ಲ ಕಾಲ್ ಮಾಡಿದ್ರು. ಈ ರೀತಿ ಜಯಲಕ್ಷ್ಮಿ ಸಿಲ್ಕ್ಸ್ ಅಂತ ಒಂದು ಶಾಪ್ ಇದೆ, ಅದ್ರ ಮುಂದ್ಗಡೆ ಡಿವೈಡರ್ ಇದೆ, ಆ ಡಿವೈಡರನ್ನ ನಗರಸಭೆ ವತಿಯಿಂದ ತೆಗೆಸ್ತಾ ಇದ್ದೀರಾ ಏನಂತ ನಮಗೆ ಪ್ರಶ್ನೆ ಮಾಡಿದ್ರು. ಆ್ಯಕ್ಚುಲಿ ನಾವು ನಗರಸಭೆಯಿಂದ ಆ ರೀತಿ ಆ ಡಿವೈಡರ್ನ ತೆಗಿಲಿಕ್ಕೆ ಯಾವುದೇ ಅನುಮತಿ ಆಗಿರ್ಬೋದು ಅಥವಾ ನಮ್ಮ ಸಿಬ್ಬಂದಿ ಆಗಿರ್ಬೋದು ಅಥವಾ ನಮ್ಮ ಗಾಡಿ ವೆಹಿಕಲ್ಗಳಾಗಿರ್ಬೋದು ಯಾವುದನ್ನು ಕಳಿಸಿಲ್ಲ, ನಮ್ಮ ಕಡೆಯಿಂದ ಪರ್ಮಿಷನ್ನು ತಗೊಂಡಿಲ್ಲ. ನಾವು ತಕ್ಷಣವೇ ಮತ್ತೆ ನಮ್ಮ ಎಲ್ಲ ಸಿಬ್ಬಂದಿ, ಅಧೀನ ಸಿಬ್ಬಂದಿಗಳನ್ನು ಕೇಳ್ಕೊಂಡೇವೆ, ನಾವು ಅಧಿಕಾರಿಗಳು ಕೇಳ್ಕೊಂಡೇವೆ, AW ಅವರಾಗಿರ್ಬೋದು, ಎನ್ವಿರಾನ್ಮೆಂಟಲ್ ಇಂಜಿನಿಯರ್ ಆಗಿರ್ಬೋದು, ಹಾಗೂ ಅಧ್ಯಕ್ಷರನ್ನು ನಾವು ಕೇಳಿದ್ವಿ, ಅಧ್ಯಕ್ಷರು ಏನಾದರೂ ಈ ರೀತಿ ಏನಾದರೂ ಇದೆಯಾ ಅಥವಾ ನೀವೇನಾದರೂ ಹೇಳಿದ್ರಾ ಅಂತ. ಇಲ್ಲ, ನಾವು ಆ ರೀತಿ ಏನು ಹೇಳಿಲ್ಲ ಅಂತ. ಈ ವಿಷಯದಲ್ಲಿ ನಗರಸಭೆಯ ಪಾತ್ರವು ಕಿಂಚಿತ್ತೂ ಇಲ್ಲ. ಈ ಸಭೆ ಗಮನಕ್ಕೆ ತರಬೇಕಂದ್ರೆ ಈ ವಿಷಯದಲ್ಲಿ ನಗರಸಭೆಯ ಪಾತ್ರವು ಕಿಂಚಿತ್ತೂ ಇಲ್ಲ. ಹಾಗೆ ಸಾರ್ವಜನಿಕರಿಂದ ನಮಗೆ 7ನೇ ತಾರೀಕೊಂದು ಈ ರೀತಿ ಡಿವೈಡರ್ನ ಓಪನ್ ಮಾಡಿದ್ರೆ ನಮ್ಗೆ ಟ್ರಾಫಿಕ್ ತೊಂದರೆ ನಿವಾರಣೆ ಆಗ್ತದೆ ಅಂತೇಳಿ ಅವರು ಅಲ್ಲಿನ ಸಂಬಂಧಿಸಿದ ಪೊಲೀಸ್ ನಿರೀಕ್ಷಕರಿಗೆ, ಸರ್ಕಲ್ ಇನ್ಸ್ಪೆಕ್ಟರ್ ಅವರಿಗೆ ಒಂದು ರಿಕ್ವೆಸ್ಟ್ ಮಾಡಿದ್ರು. ಆ ಸರ್ಕಲ್ ಇನ್ಸ್ಪೆಕ್ಟರ್ನು ತಮ್ಮ ಆ ಒಂದು ಪತ್ರವನ್ನ, ಹೌದು ಇದನ್ನ ತೆಗೆದ್ರೆ ಒಳ್ಳೇದಾಗ್ತದಂತ ಅವರೊಂದು ನೋಟ್ ಹಾಕಿ ಮಾನ್ಯ SP ಸಾಹೇಬ್ರಿಗೆ ಕಳಿಸಿದ್ದಾರೆ. SP ಸಾಹೇಬರು ಹೈವೇದವ್ರಿಗೆ ಬರೆದಿದ್ದಾರೆ, ಇದನ್ನ ಎಷ್ಟು ಮೀಟರ್ ಇದೆಯಲ್ಲ ಇದು ಇನ್ನೊಂದು ಸ್ವಲ್ಪ ಎಕ್ಸ್ಟೆಂಡ್ ಮಾಡಿ ಇದನ್ನ ಓಪನ್ ಮಾಡಿದ್ರೆ ಟ್ರಾಫಿಕ್ ಸಮಸ್ಯೆ ನಿವಾರಣೆ ಆಗ್ತದಂತೇಳಿ ಮಾನ್ಯ SP ಸಾಹೇಬರು ಹೈವೇ ಅಥಾರಿಟಿಗೆ ಪತ್ರ ಬರೆದ್ರಿಂದ ಅವರು ಅದನ್ನ ಹೈವೇ ಅಥಾರಿಟಿಯಿಂದ ಆ ಒಂದು ಡಿವೈಡರ್ನ ತೆಗೆಸಿದ್ದಾರೆ. ಇದು ನಗರಸಭೆಯಿಂದ ಯಾವುದೇ ಅನುಮತಿ ಆಗಿರ್ಬೋದು ಅಥವಾ ನಮ್ಮ ವೆಹಿಕಲ್, ನಮ್ಮ ಸಿಬ್ಬಂದಿ ಇದರಲ್ಲಿ ಯಾವುದು ಇನ್ವಾಲ್ವ್ಮೆಂಟ್ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಮಾನ್ಯ ಸದಸ್ಯರು ಇಲ್ಲಿ ಒಂದು ಪ್ರಶ್ನೆಯನ್ನ ಕೇಳಿದ್ರು, ಇದರಲ್ಲಿ ಏನು ಈ ರೀತಿ ಏನೋ ಹಣ ತಗೊಂಡು ಇದನ್ನ ಮಾಡಿದ್ದಾರೆ ಅಥವಾ ಆ ರೀತಿ ಬಿಂಬಿತ ಆಗುವಂಗೆ ಪತ್ರಿಕೆಗಳಲ್ಲಿ ಬಂದಿದೆ ಅಂತೇಳಿ. ಅದಕ್ಕೂ ಆಕ್ಚುಲಿ ಆ ರೀತಿ ಬರೀಬಾರ್ದಾಗಿತ್ತು, ನಾವು ಇದಕ್ಕೆ ವಿಷಾದ ವ್ಯಕ್ತಪಡಿಸ್ತೀವಿ, ಈ ರೀತಿ ಆಗ್ಬಾರ್ದಾಗಿತ್ತು. ನಮ್ಮ ಇಲ್ಲ ಸರ್, ಅಲ್ಲಲ್ಲ, ಈ ರೀತಿ ನಾವು ಸಾರ್ವಜನಿಕ ಅಲ್ಲಲ್ಲ, ಈ ರೀತಿ ಬರಿಬಾರ್ದಾಗಿತ್ತು ಅವರು. ನಾವಾಗಿರ್ಬೋದು, ಇಲ್ಲಿ ನಾವೊಂದು ಸಾರ್ವಜನಿಕ ಜೀವನದಲ್ಲಿ ಇರ್ತಕ್ಕಂಥ ಪೌರಾಯುಕ್ತರಾಗಿರ್ಬೋದು, ಅಧ್ಯಕ್ಷರು ಮತ್ತು ಗೌರವಾನ್ವಿತ ಸದಸ್ಯರು ಅಥವಾ ನಾಮನಿರ್ದೇಶಿತ ಸದಸ್ಯರು, ನಾವು ಆಸ್ ಎ ನಗರಸಭೆಯಾಗಿ ಆ ರೀತಿ ನಾವು ಅದೊಂದು ಪತ್ರಿಕೆಗಳಲ್ಲಿ ಬಂದಿದೆ ಅಲ್ಲ, ಆ ಒಂದು ಪತ್ರಿಕೆ ವಿಚಾರವಾಗಿ ನಾವು ಅದನ್ನು ಮುಂದೆ ನಾವು ಇಲಾಖೆ ಜೊತೆ, ಪೊಲೀಸ್ ಇಲಾಖೆ ಜೊತೆ ಮಾತಾಡಿಕೊಂಡು ಯಾವ ಆಧಾರದ ಮೇಲೆ ಈ ರೀತಿ ಮಾಡಿದ್ರಿ ಅಂತ ನಾವು ಅವರಿಗೆ ಪ್ರಶ್ನೆನೂ ಮಾಡ್ತೀವಿ. ಮತ್ತು ನಾವು ಮತ್ತೆ ನಮ್ಮ ಅಧ್ಯಕ್ಷರು ನಾವು ಕೂಡ್ಕೊಂಡು ವಿಚಾರ ಮಾಡಿಕೊಂಡು ಅದನ್ನ ಯಾವ ರೀತಿ ಮುಂದೆ ತಗೊಂಡು ಹೋಗ್ಬೇಕು. ಅದು ಆ್ಯಕ್ಚುಲಿ ಸುಳ್ಳು ಮಾಹಿತಿ ಅಂತ ಈಗ ನಮ್ಮ ಗಮನಕ್ಕಿದೆ. ಅದು ಆ್ಯಕ್ಚುಲಿ ನಾವು ಇನ್ವಾಲ್ವ್ಮೆಂಟ್ ಇಲ್ಲ, ನಮ್ಮ ಯಾರು ಅದೇ ಯಾವುದೂ ಇಲ್ಲ. ಮತ್ತೆ ಅದೇ ನಮ್ಮಿಂದ ಯಾವ ಒಂದು 3 ಪತ್ರಿಕೆದವರು ನಮಗೆ ಕಾಲ್ ಮಾಡಿದ್ರು. ಯಾವುದೋ ಪತ್ರಿಕೆದಲ್ಲಿ ಹಾಕೋದಿತ್ತಂದ್ರೆ ಫಸ್ಟ್ ನಮಗೆ ಕಾಲ್ ಮಾಡ್ತಾರೆ. 3 ಪತ್ರಿಕೆದವ್ರು ಕಾಲ್ ಮಾಡಿದ್ರು, ಸರ್ ಇದು ನಗರಸಭೆ ಇನ್ವಾಲ್ವ್ಮೆಂಟ್ ಇದೆಯಾ ಇದೆಯಾ ಅಂತ ಕೇಳಿ. ಇಲ್ಲ, ನಗರಸಭೆ ಯಾವುದು ಇನ್ವಾಲ್ವ್ಮೆಂಟ್ ಇಲ್ಲ, ಇದು ಹೈವೇದವ್ರು ತೆಗೆದಿರ್ಬೋದು ಅಂತ ನಾವು ಆಮೇಲೆ ಉತ್ತರ ಕೊಟ್ಟಿವ್ರಿಗೆ ಸರಿಯಾಗಿ. ಎಲ್ಲ ಪತ್ರಿಕೆ, ಆ ಪತ್ರಿಕೆದವ್ರು ಯಾರೂ ಬರ್ದಿಲ್ಲ, ಯಾವುದೋ ಒಂದು ಪತ್ರಿಕೆಯಲ್ಲಿ ಬಂದಿದೆ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಬಂದಿದೆ. ಅದನ್ನ ನಾವು ಎನ್ಶೂರ್ ಮಾಡ್ತೇವೆ. ಯಾರು ಸುಳ್ಳು ಮಾಹಿತಿಯನ್ನು ಇದನ್ನು ಮಾಡಿದರೆ ಅದನ್ನು ನಾವು ಮುಂದಿನ ಕ್ರಮ ಕೈಗೊಳ್ತೇವೆ.
ಒಂದು ಅಧಿಕಾರಿ SP ಆಗಲಿ ಅಥವಾ DSP ಆಗಲಿ, ಯಾರು ಒಂದು ನ್ಯಾಷನಲ್ ಹೈವೇ ಇಂಜಿನಿಯರ್ ಅವರು ಹೇಳಿದ್ರು ಕೊಟ್ರು ಅಂತ ಹೇಳಿ ಒಂದು ಡಿವೈಡರ್ ಅಗಲ ಮಾಡ್ತಾರೆ ಅಂತಾದ್ರೆ, ಅದೇ ಸಂಬಂಧಪಟ್ಟ ಅದೇ ಇಂಜಿನಿಯರ್ ಪರ್ಕಳ ರಸ್ತೆಯಲ್ಲಿ ಹೊಂಡ ಗುಂಡಿಯಲ್ಲಿ ಜನ ಎದ್ದು ಬಿದ್ದು ಓಡಾಡ್ತಾ ಇದ್ದಾರೆ. ಅದರ ಬಗ್ಗೆ ಒಂದು ನಿರ್ಣಯ ತಗೊಳ್ಳಿಕ್ಕೆ ಆಗುದಿಲ್ಲ. ಅದೇನು SPಗೆ ಸಂಬಂಧಪಟ್ಟದಲ್ವಾ ಅಥವಾ ಇಂಜಿನಿಯರ್ಗೆ ಸಂಬಂಧಪಟ್ಟದಲ್ವಾ? ಜನ ಬಾಯಿಗೆ ಬಂದಾಗ ನಮ್ಗೆ ಬೈತಾರೆ, ನಾವು ಬೈಸ್ಕೊಳ್ಳಿಕ್ಕೆ ಇರುವುದಾ? ಒಂದು ಜುಲೈ 21ಕ್ಕೆ ಒಂದು ರಸ್ತೆಯನ್ನ ಮಾಡ್ತೇವೆ, ಅದಕ್ಕೆ ಏನೋ ತೇಪೆ ಹಾಕ್ತೇವೆ, ನೀವು ಇದನ್ನು ಡೈವರ್ಟ್ ಮಾಡಿ ಎಲ್ಲ ಪೇಪರ್ಲಿ ಬಂತು, ಆದ್ರೆ ಕೆಲಸ ಆಗ್ಲಿಲ್ಲ, ಮಳೆ ಬಂತು ಹೇಳಿ ನಿಲ್ಲಿಸಿದ್ರು ಅಂತೇಳಿ. ಆಮೇಲೆ ಅವರದ್ದು ಯಾವ ಉತ್ತರ ಇಲ್ಲ, ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಅವರದ್ದು. ಅವರನ್ನು ಇವತ್ತು ಬರ್ಲಿಕ್ಕೆ ಹೇಳ್ಬೇಕಿತ್ತು ಇಲ್ಲಿಗೆ. ಡಿವೈಡರ್ ಒಂದು ಅಂಗಡಿಗೋಸ್ಕರ ಡಿವೈಡರ್ ಆಗಲ್ಲ ಮಾಡ್ಲಿಕ್ಕೆ ಆಗ್ತದೆ ಅಂತಾದ್ರೆ ಸಾವಿರಾರು ಜನರು ಹೋಗೋ ರಸ್ತೆಗೆ ಹೊಂಡ ಬಿದ್ದಿದೆ, ಅದನ್ನು ಸರಿ ಮಾಡ್ಲಿಕ್ಕೆ ಆಗುದಿಲ್ವಾ?
ಲೆಟರ್ ಕೊಟ್ಟರೆ ಮಾಡ್ತಾರೆ.
ಯಾವ ರೀತಿಯ ಲೆಟರ್ ಎಲ್ಲ ಕೊಟ್ಟಾಗಿದೆ, ಎಲ್ಲ ಹೇಳಿ ಆಗಿದೆ, ಪ್ರತಿಭಟನೆ ಮಾಡಿ ಬೈದು ಆಗಿದೆ. ಅಲ್ಲಿಯ ಜನ ನನಗೆ ಒಟ್ರಾಸಿ ನನಗೆ ಬೈತಾರೆ, ಸಂಸದರು ಶಾಸಕರು ಎಲ್ಲರ ಪರವಾಗಿ ಓಟ್ಕೊಳ್ಳಿಕ್ಕೆ ಹೋಗುದು ನಾವು, ನೀವು ಓಟ್ಕೊಳ್ಳಿಕ್ಕೆ ಬನ್ನಿ ಅಂತ ಹೇಳಿ. ಓಟಿನ ವಿಷಯ ಅಲ್ಲ ಇದು, ಸಾರ್ವಜನಿಕರ ತೊಂದರೆ ಆಗ್ತದೆ ಅಂತ ಹೇಳುವಾಗ ಆ ಇಂಜಿನಿಯರ್ ಆ ಬಗ್ಗೆ ಗಮನ ಹರಿಸ್ಬೇಕಾ ಬೇಡವಾ? ಈಗ ಈ ಏನು ನಮ್ಮ ಸದಸ್ಯರು ಹೇಳಿದ್ರು, ಏನು ಸುರೇಶ್ ಶೆಟ್ಟರು ಆಪಾದನೆಯನ್ನು ಮಾಡಿದ್ದಾರೆ, ಅದಕ್ಕೆ ಅವರು ಸರಿಯಾದ ಸಾಕ್ಷಿಯನ್ನು ಕೊಡಬೇಕು ಅಥವಾ ಅವರು ಕ್ಷಮೆ ಕೇಳಬೇಕು, ಎರಡರಲ್ಲಿ ಒಂದು ಆಗ್ಬೇಕು. ಈ ಆಪಾದನೆಯನ್ನು ಕೇಳಲಿಕ್ಕೆ ಹೋಗೋ ಇರುವವರು ನಾವಲ್ಲ. ಅವರು ಹೇಗೆ ಆಪಾದನೆಯನ್ನು ಮಾಡಿದ್ದಾರೆ?
ಈಗ ನೀವು ಜಯಲಕ್ಷ್ಮಿ ಪರ ವಿರೋಧವ ಅಲ್ಲ, ನೀವು ಜಯಲಕ್ಷ್ಮಿ ಪರ ವಿರೋಧವ ಅಲ್ಲ, ಜಯಲಕ್ಷ್ಮಿ ಪರ ವಿರೋಧವ.
ಅಲ್ಲಿ ಜಯಲಕ್ಷ್ಮಿ ಬಿಡಿ, ನಮ್ಮಲ್ಲಿ ಗೀತಾಂಜಲಿ, ನೂತನ, ಗಿರಿಜಾ ಸಿಲ್ಕ್ ತುಂಬ ಉಂಟು, ಏನ್ ಟೆನ್ಷನ್ ಇಲ್ಲ. ಅದು ಒಂದೇ ಅಲ್ಲ.
ಒಂದೇ ಒಂದೇ ಒಂದು ನಿಮಿಷ.
ಅಲ್ಲ, ಪೌರಾಯುಕ್ತರೇ, ಒಂದು ಸದಸ್ಯರ ಗಮನಕ್ಕೆ.
ಇಲ್ಲದ್ರೆ ರಾಷ್ಟ್ರೀಯ ಹೆದ್ದಾರಿ ಅದೇ ಸಂಸದರು ಏನಾದರೂ ಕೊಟ್ಟಿದ್ದಾರೆ. ಈ ವಿಚಾರದಲ್ಲಿ ನೀವು ಹೇಳಿದ ಸ್ಪಷ್ಟನೆ ಪ್ರಕಾರ ನಾವು ಮಾತಾಡೋದಾದ್ರೆ ಇದರಲ್ಲಿ ಜನಪ್ರತಿನಿಧಿಗಳ ಯಾವ ಪಾತ್ರವೂ ಇಲ್ಲ. ಅವರು ಸಂಬಂಧಪಟ್ಟ ಇಲಾಖೆಗೆ ಪತ್ರವನ್ನು ಕೊಟ್ಟಿದ್ದಾರೆ. ಅವರು ಸಂಬಂಧಪಟ್ಟ ಪೊಲೀಸ್ ಇಲಾಖೆ ಕೊಟ್ಟರು, ಪೊಲೀಸ್ ಇಲಾಖೆ SP ಅವರಿಗೆ ಕೊಟ್ಟರು, SP ಅವರು ನೀವು ತೆಗೀರಿ ಅಂತ ಕೊಟ್ಟರು, ನ್ಯಾಷನಲ್ ಹೈವೇ ತೆಗೆದಿದ್ದಾರೆ ಅಂತ ನೀವು ಕಂಡುಕೊಂಡಂತ ವಿಚಾರ ಅಂತ ಸಭೆಗೆ ತಿಳಿಸಿದ್ದೀರಿ. ಆದರೆ ಈ ಸಾರ್ವಜನಿಕ ವಲಯದಲ್ಲಿ ಇಂತಹ ಕೆಲಸಗಳನ್ನು ಮಾಡುವಾಗ ಜನಪ್ರತಿನಿಧಿಗಳನ್ನು ನೇರವಾಗಿ ನಿನ್ನೆ ಹೇಳಿದ್ದಾರೆ. ಅದು ಶಾಸಕರಿರ್ಬೋದು, ನಗರಸಭೆ ಅಧ್ಯಕ್ಷರಿರ್ಬೋದು, ನಗರಸಭಾ ಸದಸ್ಯರಿರ್ಬೋದು, ನಿಮ್ಮನ್ನು ಬಿಟ್ಟಿಲ್ಲ, ನಿಮ್ಮ ಅಧಿಕಾರಿಗಳನ್ನು ಬಿಟ್ಟಿಲ್ಲ. ಇದು ಯಾವುದಕ್ಕೂ ನಾವು ಹೊಣೆ ಇಲ್ಲ. ಆದರೆ ನಾವು ಕೇವಲ ಸಾರ್ವಜನಿಕ ಪಬ್ಲಿಕ್ ಅಲ್ಲಿ ಇಂಥದ್ದನ್ನು ಕೇಳ್ಕೊಳ್ಳಿಕ್ಕಿರೋದು ಮಾತ್ರವಾ? ಅಥವಾ ಇನ್ನು ಮುಂದೆ ಇಂಥ ಸಮಸ್ಯೆಗಳು ಬಂದಾಗ ನಾವು ಅಧ್ಯಕ್ಷರಿಗೆ ಲೆಟರ್ ಕೊಡ್ಬೇಕಂತಿಲ್ಲ, ಮಾನ್ಯ ಶಾಸಕರಿಗೆ ಲೆಟರ್ ಕೊಡ್ಬೇಕಿಲ್ಲ, ಹೈವೇ ಆದ್ರೆ ಸಂಸದರಿಗೆ ಕೊಡ್ಬೇಕು, ಪೊಲೀಸ್ ಇಲಾಖೆ ಕೊಟ್ಟರೆ ಆಯ್ತು,
ಪೊಲೀಸ್ ಇಲಾಖೆ ತೆಗೆದು ಬಿಡ್ತಾರೆ.
ಅವರು ತೆಗೆದು ಬಿಡ್ತಾರೆ. ಈಗ ಅದನ್ನು ತೆಗೆದದ್ದು ಸರಿಯೋ ತಪ್ಪಂತ ನಾನು ವಾದ ಮಾಡ್ತಾ ಇಲ್ಲ. ಸಂಬಂಧಪಟ್ಟವರಿದ್ದಾರೆ, ಈಗ ಅದು ಬೆಳಕಿಗೆ ಬಂದ್ರೆ ಅದು ಏನ್ ಮಾಡಬೇಕು ಅದನ್ನು ಮುಂದೆ ಮಾಡ್ತಾರೆ. ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿ ನಾವು ಕೇಳೋದು, ಕಲ್ಸಂಕದಲ್ಲಿ ಇಷ್ಟು ಸಮಯದಿಂದ ಇದ್ದಂತ ನೀವು ಶನಿವಾರ ಭಾನುವಾರ ಬ್ಯಾರಿಕೇಡ್ ಹಾಕ್ತೀರಾ? ಕೆಲವು ಅಂಗಡಿಗಳ ಮುಂದೆ ನೀವು ಪಾರ್ಕಿಂಗ್ ಮಾಡಬೇಕಾದ್ರೆ ಬ್ಯಾರಿಕೇಡ್ ಹಾಕ್ತೀರಾ? ಅವರು ಕೂಡ ವ್ಯಾಪಾರಸ್ಥರಲ್ವಾ? ಅಲ್ಲಿ ನೀವು ವೆಹಿಕಲ್ ಅನ್ನು ನಿಲ್ಲಿಸಲಿಕ್ಕೆ ಬಿಡುವುದಿಲ್ಲ. ನೀವು ಒಬ್ಬರಿಗೆ ಪ್ರಯೋಜನ ಮಾಡಿದ್ದೀರಾ ಇಲ್ಲ ಅಂತ ನಾನು ಇಲ್ಲಿ ವಾದ ಮಾಡುವುದಿಲ್ಲ.
ಅಲ್ಲ, ಒಂದು ಅಂಗಡಿಯಲ್ಲಿ ವಿಶೇಷ ಒಲವು ಯಾಕೆ ಅಂತ.
ನೀವು ಒಂದು ಲಕ್ಷ್ಮೀಂದ್ರ ನಗರದಿಂದ ಕಡಿಯಳಿ ದೇವಸ್ಥಾನಕ್ಕೆ ಬರಬೇಕಾದ್ರೆ ಭಾನುವಾರ ಶನಿವಾರ ನಾವು ಶಾಸಕರೇ ಸಿಟಿ ಬಸ್ ಸ್ಟ್ಯಾಂಡಿಗೆ ಬರಬೇಕು. ನೀವು ಇದ್ದ ವ್ಯವಸ್ಥೆಯನ್ನು ಸರಿ ಮಾಡದೆ ಹೊಸ ವ್ಯವಸ್ಥೆಯನ್ನು ಸರಿ ಮಾಡೋದು ನಾವು ಸರಿಯ ತಪ್ಪ ನಾವು ಕೇಳುದಿಲ್ಲ. ನಿಮ್ಗೆ ಅಧಿಕಾರ ಇರ್ಬೋದು, ನೀವು ಮಾಡ್ಬೋದು. ಆದ್ರೆ ಜನಪ್ರತಿನಿಧಿಗಳನ್ನು ಪ್ರಶ್ನೆ ಮಾಡೋದು, ಅಧಿಕಾರಿಗಳನ್ನು ಇವತ್ತು SP ಗೆ ಯಾರಾದ್ರೂ ಹೇಳ್ತಾರಾ? ಸರ್ಕಲ್ ಇನ್ಸ್ಪೆಕ್ಟರ್ಗೆ ಯಾರಾದ್ರೂ ಬರ್ದಿದಾರಾ, ತಗೊಂಡಿದ್ದಾರೆ ಗೋಣಿ ಚೀಲದಲ್ಲಿ ಅಂತ? ಒಬ್ಬ ಈ ಸಭೆಗೆ, ಈ ನಗರಸಭೆಗೆ ಸಂಬಂಧಪಟ್ಟವ ರಾತಾರಾತ್ರಿ 11 ಗಂಟೆಗೆ ಪ್ರೆಸ್ ಮೀಟ್ ಅಲ್ಲಿ ಒಂದು ಇದರಲ್ಲಿ ಕೊಡ್ತಾನೆ. ಯಾರು ನಮ್ಮನ್ನು ಸೇರಿಸಲ್ಲ, ಮಾನ್ಯ ವಿರೋಧ ಸಭೆ ಅವರನ್ನು ಸೇರಿಸಿಕೊಟ್ಟದ್ದು, ಅದು ನಿಮ್ಮನ್ನು ನಮ್ಮನ್ನು ಎಲ್ಲರನ್ನು ಸೇರಿಸಿಕೊಟ್ಟದ್ದು. ಅವ್ರಿಗೆ ಗೊತ್ತಿಲ್ಲ, ಅದು ಹೇಳುವಾಗ ಅವರು ಬರ್ತಾರಂತ. ನಗರಸಭೆ ಅಂದ್ರೆ ಅವರು ಪಾಲ್ಗೊಳ್ಳೋ ಗೊತ್ತಿಲ್ಲ ಅವರಿಗೆ. ಅವರಿಗೆ 11 ಗಂಟೆ ಮೇಲೆ ನಗರಸಭೆ ಮೇಲೆ ಉಕ್ಕಿ ಬರುವುದು ಪ್ರೇಮ.
ನಿಶಾಚರಿ.
ಈ ರೀತಿ ಮಾಡಿ ನಾವು ಕೆಲವನ್ನು ಸಹಿಸಿಕೊಂಡಿರ್ತೇವೆ. ಒಂದು ಸಭೆ ಘನತೆ ಗೌರವ, ಈ ಸಭೆಗೆ ಈ ಹಿಂದಿನಿಂದ ನಡ್ಕೊಂಡು ಬಂದ ನಗರಸಭೆ ಇದು. ಏನು?
ಅಧಿಕಾರಿಗಳಿರ್ಬೋದು ಅಥವಾ ಪೌರಾಯುಕ್ತರಿರ್ಬೋದು, ಅಧ್ಯಕ್ಷರಿರ್ಬೋದು, ಅಥವಾ ನಮ್ಮ ಶಾಸಕರು ಏನಾದರೂ ಅದಕ್ಕೆ ಪೂರಕವಾಗಿ ಏನಾದರೂ ಸ್ಟೇಟ್ಮೆಂಟ್ ಕೊಟ್ಟಿರುವಂಥದ್ದು ಏನಾದರೂ ಇದೆಯಾ? ನನಗೆ ಎರಡು ಕ್ಲಿಯರ್ ಆಗಬೇಕು. ಒಂದು, ಅವರ ಈ ನಾಮನಿರ್ದೇಶಿತ ಅನ್ನುವ್ರದ್ದೇನು ಜವಾಬ್ದಾರಿ ಏನು ಅಂತ, ಅವ್ರು ಯಾತಕ್ಕೋಸ್ಕರ ಸರ್ಕಾರ ಅವರನ್ನು ಇಲ್ಲಿ ಕೊಟ್ಟಿದ್ದಾರೆ, ಅದನ್ನೊಂದು ನನಗೆ ಕ್ಲಿಯರ್ ಆಗಿ ಮಾಡಬೇಕು. ಎರಡನೇದ್ದು, ಒಂದು ವೇಳೆ ನಾನು ಯಾರಾದರೂ ಕಳ್ಳರು ಇದ್ರೆ ಅದನ್ನು ಕಳ್ಳರು ಅಂತ ಅವ್ರ ಹೆಸರು ಎತ್ತು ಹೇಳಬೇಕು, ಇವರು ಕಳ್ಳರು.
ಅನ್ನುವಂಥದ್ದು. ಯಾಕಂದ್ರೆ ಇದೊಂದು ಸಂಸ್ಥೆ ಇದು, ಇದಕ್ಕೆ ಆರೋಪ ಮಾಡಿದ್ದಾರೆ ಅಂದ್ರೆ ಇಲ್ಲಿರುವಂಥವ್ರು ಎಲ್ಲರೂ ಕಳ್ಳರೆ. ಆದ್ರಿಂದ ಅದು ಎರಡನ್ನು ಕ್ಲಿಯರ್ ಮಾಡಿ ಕೊಡಬೇಕು ಅನ್ನುವಂಥದ್ದು ನಂದು ವಿಚಾರ ಇರುವಂಥದ್ದು. ಇದು ಕ್ಲಿಯರ್ ಆಗಬೇಕು.
ಒಂದು ಸೇರಿ ಹೇಳಿದ್ದಾರೆ. ನಾನು ಟೆನ್ಷನ್ ತಗೊಂಡಿಲ್ಲ, ಯಾಕಂದ್ರೆ ನಮ್ಗೆ ಗೊತ್ತು ನಾವೇ ಏನಂತೇಳಿ.
ಅವ್ರು ಟೀಕೆ ಮಾಡಿದಲ್ಲ, ಟೀಕೆ ಮಾಡಿದಲ್ಲ ಅವರು.
ಹಾಗಾಗಿ ನೀವು ಅದರ ಬಗ್ಗೆ ಈಗ ವೈಯಕ್ತಿಕವಾಗಿ ನಗರಸಭೆಗೆ ದೂರಿದ್ದಾರೆ ಅವರು. ಆ ನಗರಸಭೆ ಪೌರಾಯುಕ್ತ ನೀವು ಅದಕ್ಕೆ ಸ್ಪಷ್ಟೀಕರಣ ಕೊಟ್ಟಿದ್ದೀರಿ.
ದೂರಿದಲ್ಲ, ದೂರಿದಲ್ಲ, ಕಳ್ಳ ಅಂತ ಹೇಳಿದ್ದು. ಅವ್ರು ದೂರಿದಲ್ಲ, ಕಳ್ಳ ಅಂತ ಹೇಳಿದ್ದು.
ಈಗ ಅಲ್ಲ, ಈಗ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ, ಆಯ್ತಲ್ಲ.
ದೂರಿದಲ್ಲ, ಅವ್ರು ಕಳ್ಳ ಅಂತ ಹೇಳಿದ್ದು. ಯಾವ ಸ್ಪಷ್ಟೀಕರಣ?
ಇದೇ ಸಭೆಯಲ್ಲಿ ಹಾಗಾದ್ರೆ ಕೊಟ್ರಲ್ಲ, ಯಾವ್ದು
ಯಾವ ಕೊಟ್ಟರು ಸ್ಪಷ್ಟೀಕರಣ? ಕಳ್ಳ ಕಳ್ಳ ಅಂತ ಹೇಳಿ ನಮ್ಮನ್ನು ಕಳ್ಳ ಅಂತ ಹೇಳಿದ್ದು.
ನಾನು ಬಂದ್ರಲ್ಲ ನಿಮ್ಮ ಜೊತೆಗೆ ಕಳ್ಳ ಅಂತ.
ನಿಮ್ಗೆ
ಈಗ ಪೌರಾಯುಕ್ತರೇ, ಈಗ ನೀವು ಸ್ಪಷ್ಟೀಕರಣ ಕೊಟ್ಟಿದ್ದೀರಿ ಅಲ್ವಾ?
ಆಗುದಿಲ್ಲ ಆಗುದಿಲ್ಲ.
ಈ ವಿಷಯದ ಬಗ್ಗೆ ನೀವು ಸ್ಪಷ್ಟವಾಗಿ ಸ್ಪಷ್ಟೀಕರಣ ಕೊಟ್ಟಿದ್ದೀರಿ ಅಲ್ವಾ? ಆಪಾದನೆ ಮಾಡಬಾರ್ದು ಅಂತೇಳಿ ಅದು ನಿಯಮದಲ್ಲಿ ಇಲ್ಲ. ಯಾಕೆ ಸಾರ್ವಜನಿಕ ಜೀವನದಲ್ಲಿ ಬಹಳಷ್ಟು ಜನ ನಮ್ಗೆ ಟೀಕೆ ಮಾಡ್ತಾರೆ,
ಓ, ಆಪಾದನೆ ಅಲ್ಲ ಇದು, ಇದು ಆಪಾದನೆ ಅಲ್ಲ.
ಶಾಸಕರು ಮಾಡ್ತಾರೆ, ನಿಮ್ಗೆ ಎಲ್ರಿಗೂ ಟೀಕೆ ಮಾಡ್ತಾರೆ. ಇದನ್ನ ನಾವು ಸವಾಲಾಗಿ ತಗೊಳ್ಬೇಕು. ಅದು ಬಿಟ್ಟು ಒಬ್ರು ನಮ್ಮ ದೇವರೇ ಅಂತ ಹೇಳ್ಬೇಕು, ನಮ್ಗೆ ಟೀಕೆನೇ ಮಾಡ್ಬಾರ್ದು ಅಂತ ಇದು ನಿಯಮದಲ್ಲಿ ಇಲ್ಲ.
ಟೀಕೆ ಮಾಡ್ಲಿ, ಟೀಕೆ ಮಾಡ್ಲಿ ನಿಮ್ಗೆ.
ಟೀಕೆ ಮಾಡಿದ್ರಿ, ನೋಡಿದ್ದೇನೆ, ನಾನು ನೋಡಿದ್ದೇನೆ.
ಓಯ್, ಟೀಕೆ ಮಾಡ್ರೆ ಸಹಿಸ್ಕೊಳ್ತೀವಿ ನಾವು.
ಅದು ತಪ್ಪಿಗೆ ಈಗ ಸ್ಪಷ್ಟೀಕರಣ ಕೊಟ್ರಲ್ಲಮ್ಮ. ಮತ್ತೆ ನಾನು ಈಗ ಕೇಳಿ, ಇನ್ನೊಂದು ಸುರೇಶ್ ಶೆಟ್ಟಿ ಅವರು ಮಾಡಿದ್ದು ಸರಿ ಅಂತ ನಾನು ಹೇಳುದಿಲ್ಲ.
ಎಂತ ಏನ್ ಇವರ ಮಾತು ಕೇಳಲಿಕ್ಕೆ ಬಂದದ್ದು ನಾವು?
ಆದ್ರೆ ಏನು ಆಪಾದನೆ ಮಾಡಿದ್ರೆ ಅದನ್ನು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ.
ಓಯ್, ಇವರ ಮಾತು ಕೇಳಲಿಕ್ಕೆ ಬಂದದ ನಾವು? ತಪ್ಪಂತ ಹೇಳ್ರಿ, ತಪ್ಪಾಗಿದೆ ಅಂತ ಹೇಳಿ. ಇವರು
ಈಗ ಸುರೇಶ್ ಶೆಟ್ಟಿ ಅವರು
ಆರೋಪ ಮಾಡಿದ್ರೆ ಅದನ್ನು ಕ್ಲಿಯರ್ ಹೇಳಿ.
ಆಯ್ತು, ತುಂಬಾ ಮಾಡ್ತಾರೆ.
ಕಳ್ಳ ಅಂತ ಹೇಳಿ.
ಅಧ್ಯಕ್ಷರೇ, ಬಿಟ್ಟು ದಕ್ಷಿಣ ಕನ್ನಡ ಶಾಸಕರನ್ನ ಅಲ್ಲಿ ಕೇಳುದಿಲ್ಲ. ಯಾಕೆ ಹೇಳಿ? ಇವರು ಮುಖ್ಯಮಂತ್ರಿ ಎಲ್ಲ ಹೇಳಿದಾರಲ್ಲ, ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆ ಹಿಂದುತ್ವದ ಫ್ಯಾಕ್ಟ್ರಿ, ಹಿಂದುತ್ವದ ಫ್ಯಾಕ್ಟ್ರಿ. ಹೌದು, ಹಿಂದುತ್ವದ ಫ್ಯಾಕ್ಟ್ರಿ, ಹಿಂದುತ್ವದ ಫ್ಯಾಕ್ಟ್ರಿ.
ಅಧ್ಯಕ್ಷರೇ, ನೀವು ಇದನ್ನು ಸಹಿಸಿಕೊಳ್ಳಿ, ನಾವು ಎತ್ಕೊಂಡು ಹೋಗ್ತೇವೆ. ಈಗ ಎತ್ಕೊಂಡು ಹೋಗ್ತೇವೆ.
ಇಲ್ಲಿ ಕ್ರಿಶ್ಚಿಯನ್ ನಾಡಿದು, ಕ್ರಿಶ್ಚಿಯನ್ ನಾಡಿದು ಹಿಂದುತ್ವದ ಫ್ಯಾಕ್ಟ್ರಿ ಹೇಳ್ತಾರೆ ಅವರು.
ಇವರಿಗೆ ಇವರು ನಗರಸಭೆಯಲ್ಲಿ ಹೇಗೆ ಮಾತಾಡ್ಬೇಕು, ಎಲ್ಲಿ ಮಾತಾಡೋದು ಇವ್ರಿಗೆ ಗೊತ್ತಿಲ್ಲ. ಇವ್ರಿಗೆ ಟ್ರೈನಿಂಗ್ ಕೊಡಿ, ಇವರಿಗೆ ಟ್ರೈನಿಂಗ್ ಕೊಡಿ.
ನೀವು ಕೇಳಿ, ಗ್ಯಾರಂಟಿಯ ಶಬ್ದದಲ್ಲಿ ಹೇಳಿ, ನೀವು ಹೇಳಿ, ಫ್ಯಾಕ್ಟ್ರಿ ಅಂತ ಬರುವುದಿಲ್ಲ, ನಾವು ಬರ್ದು ಕೊಡ್ತೇವೆ.
ಇವರಿಗೆ ನಗರಸಭೆಯಲ್ಲಿ ಹೇಗೆ ಮಾತಾಡ್ಬೇಕು ಅಂತ ಗೊತ್ತಿಲ್ಲ. ವಿಧಾನಸಭೆಯಲ್ಲಿ ಮಾತಾಡ್ಬಾರ್ದು, ಇಲ್ಲಿ ಮಾತಾಡ್ತಾರೆ.
ಮಾಡಿಲ್ಲ ಅವರು, ಡಿಸೈಡ್ ಮಾಡಿದ್ದಾರೆ ನೀವು ಅದ್ರಲ್ಲಿ ಇಲ್ವಾ?
ಇವರಿಗೆ ಟ್ರೈನಿಂಗ್ ಕೊಡಿ, ಸುಲಿಗೆ ಇವರಿಗೆ ಟ್ರೈನಿಂಗ್ ಕೊಡಿ.
ಆ ಹಿಂದುತ್ವದ ಫ್ಯಾಕ್ಟರಿಯಲ್ಲಿ ನೀವು ಇದ್ದೀರಾ, ಹಿಂದುತ್ವದ ಫ್ಯಾಕ್ಟರಿಯಲ್ಲಿ ನೀವು ಇದ್ದೀರಾ, ನೀವು ಹಾಗೆ ನೀವು ಕೇಳಿ ಅವರಿಗೆ.
ಟ್ರೈನಿಂಗ್ ಮಾಹಿತಿಯ ಕೊರತೆ ಇದೆ ಅವರಿಗೆ, ಮಾಹಿತಿಯ ಕೊರತೆ ಇದೆ. ಇಲ್ಲಿ ಹೇಗೆ ಮಾತಾಡ್ಬೇಕು, ನಗರ ವಿಷಯ ಮಾತಾಡ್ಬೇಕು, ವಿಧಾನಸಭೆ ವಿಷಯ ಮಾತಾಡ್ತಾರೆ.
ದಕ್ಷಿಣ ಕನ್ನಡ ಮುಖ್ಯಮಂತ್ರಿ ಸೇರಿಸಿ ಹೇಳಿದಾರಲ್ಲ, ಹಿಂದುತ್ವದ ಫ್ಯಾಕ್ಟರಿ ನೀವು ಇದ್ದೀರಾ, ಕಾಂಗ್ರೆಸ್ನವರು ಇದ್ದೀರಾ, ಕ್ರಿಶ್ಚಿಯನ್ ನಾಡಲ್ಲಿ ಕಾಂಗ್ರೆಸ್ನವರು ಇದ್ದೀರಾ.
ಇವರಿಗೆ ಮಾಹಿತಿ ಇಲ್ಲ, ಮಾಹಿತಿಯ ಕೊರತೆ ಇದೆ, ಮಾಹಿತಿಯ ಕೊರತೆ ಇದೆ.
ನೀವು ಕೇಳಿ, ನೀವು ಕೇಳಿ, ನೀವು ಕೇಳಿ.
ನೀವು ಒಂದ್ ವೇಳೆ ಈ ವಿಷಯದ ಬಗ್ಗೆ ಅಸಮಾಧಾನ ಮಾತಾಡಿದ್ರೆ ನಾವು ಎತ್ಕೊಂಡು ಹೋಗ್ತೇವೆ.
ನಿಮ್ಮ ವ್ಯಾಪ್ತಿಯಲ್ಲಿ ಕೇಳ್ತೇವೆ. ರಾತ್ರಿ 10 ಗಂಟೆ ಕೇಳುದಲ್ಲ, ಜನರನ್ನು ಕಂಟ್ರೋಲ್ ಮಾಡುದಲ್ಲ.
ಪೌರಾಯುಕ್ತರೇ ಕೇಳಿ, ನೀವು ಈ ನಗರಸಭೆಯ ಸಂಬಂಧಪಟ್ಟ ವಿಷಯ ಇಲ್ಲ ಅಂದ್ರೆ ನಾವು ಎತ್ಕೊಂಡು ಹೋಗ್ತೇವೆ. ನೀವು ವಿಷಯಾಂತರ ಮಾತಾಡಿದ್ರೆ ನಾವು ಎತ್ಕೊಂಡು ಹೋಗ್ತೇವೆ, ನಾವು ಎತ್ಕೊಂಡು ಹೋಗ್ತೇವೆ. ಏನು ನೀವು ನಮ್ಮ ಬಾಯಿಯನ್ನು ಮುಚ್ಚುತ್ತೀರಾ? ನಮ್ಮ ಬಾಯಿ ಮುಚ್ಚುತ್ತೀರಾ? ನಿಮ್ಮ ಯೋಗ್ಯತೆ ನನಗೆ ಗೊತ್ತಿಲ್ಲ. ನಮ್ಮ ಬಾಯಿ ಮುಚ್ಚುತ್ತೀರಾ ಹೇಗೆ? ಮತ್ತೆ ಏನಂತ ಹೇಳ್ತಾರೆ? ನಿಮ್ಗೆ ನಿಮ್ಮ ವ್ಯವಸ್ಥೆಯನ್ನು ಸರಿ ಮಾಡಿಸ್ಲಿಕ್ಕೆ ಆಗುದಿಲ್ಲ, ಇನ್ನೊಬ್ಬರ ಬಗ್ಗೆ ಮಾತಾಡ್ತಿದ್ದಾರೆ.
ನಮ್ಮ ಮೇಲೆ ಕಳ್ಳರು ಮಾಡ್ತೀರಲ್ಲ.
Go back, go back, go back.
ಹೋಗ್ಲಿ ಹೋಗ್ಲಿ, ನೀವು ನಮ್ಮನ್ನು ಕಳ್ಳರು ಮಾಡಿದ್ರಲ್ಲ, ನಮ್ಮನ್ನು ಕಳ್ಳರು ಮಾಡ್ತೀರಿ.
ನಿಮ್ಗೆ ಹೈವೇ ಸರಿ ಮಾಡ್ಲಿಕ್ಕೆ ಆಗುದಿಲ್ಲ, ಶ್ರೀನಿವಾಸ ಪೂಜಾರಿಗೆ ಬೈಬಾರ್ದು, ನಗರಸಭೆಯಲ್ಲಿ ಹೊಂಡ ಮುಚ್ಚಲಿಕ್ಕೆ ಆಗುದಿಲ್ಲ, ನಗರಸಭೆ ಬೈಬಾರ್ದು.
ಮಾನ ಮರ್ಯಾದೆ ಇದೆಯೇನ್ರಿ? ಓಯ್ ಅಧ್ಯಕ್ಷ,
ಇದು ಯಾವ ನ್ಯಾಯ? ಮತ್ತೆ ನಿಮ್ಗೆ ನಿಮ್ಮ ಆಡಳಿತಕ್ಕೆ ಚುರುಕು ಕೊಡ್ಲಿಕ್ಕೆ ನಾವಿರುದು, ನಿಮ್ಮ ಆಡಳಿತವನ್ನು ಚುರುಕು ಕೊಡ್ಲಿಕ್ಕೆ ಇರುವುದು ನಾವು. ನಿಮ್ಗೆ ಸ್ವಲ್ಪ ಮಾತಾಡಿದ್ರೆ ಇದು ಬೇಜಾರಾಗ್ತದೆ, ಮನೆಗೆ ಹೋಗಿ ಆಗುದಿಲ್ಲ.
ಇಲ್ಲ, ಮೊದಲು ಕ್ಷಮೆ ಕೇಳಬೇಕು.
ಕ್ಷಮೆ ಕೇಳುವ ಪ್ರಶ್ನೆ ಇಲ್ಲ, ಕ್ಷಮೆ ಕೇಳುವ ಪ್ರಶ್ನೆ ಇಲ್ಲ, ಕ್ಷಮೆ ಕೇಳುವ ಪ್ರಶ್ನೆ ಇಲ್ಲ, ಕ್ಷಮೆ ಕೇಳುವ ಪ್ರಶ್ನೆ ಇಲ್ಲ,
ಒಂದೇ
ನೋಡುವ
ಇದನ್ನು ಬಿಟ್ಟು ಬೇರೆಲ್ಲ ಮಾತಾಡೋದು ವ್ಯರ್ಥ ಅಂತ ಕಾಣ್ತದೆ.
ವಿರೋಧ ಪಕ್ಷ ಅಂತ ಇದೆಯಾ ನಗರಸಭೆಯ ವ್ಯವಸ್ಥೆಯಲ್ಲಿ? ವಿರೋಧ ಪಕ್ಷ, ವಿರೋಧ ಪಕ್ಷದ ನಾಯಕರು ಅಂತ ಇದೆಯಾ? ಅದು ಇಲ್ಲ ಅಂತಂದ್ರೆ ಮತ್ತೆ ಯಾಕೆ ಅದು ಶಬ್ದ? ಯಾಕೆ ಅದು ಶಬ್ದ? ಅವರು ಹೇಳ್ಕೊಳ್ತಾರೆ, ನಾನು ವಿರೋಧ ಪಕ್ಷ ನಾಯಕ, ವಿರೋಧ ಪಕ್ಷ ನಾಯಕ. ಇಲ್ಲ ಇದ್ರೆ ಯಾಕೆ ಅದು? ನಮ್ಮನ್ನ ನಾಟಕ ಮಾಡುದಾ? ನಮ್ಮನ್ನ ಮಂಗೆ ಮಾಡುದಾ?
ವಿಜಯಣ್ಣ ನೋಡಿ, ನಾವು ಕೊಟ್ಟ ಗೌರವ, ಆ ಗೌರವ ಉಳಿಸ್ಕೊಳ್ಳಿ.
ನಾವು ಗೌರವದಲ್ಲಿ ಯಾವ್ದು ಮತ್ತೆ ಹೇಳಿ, ತಪ್ಪಾಯ್ತಂತ ಹೇಳಿ, ಅಧ್ಯಕ್ಷ ತಪ್ಪಾಯ್ತಂತ ಹೇಳಿ.
ಅವರು ಸದಸ್ಯರಿಗೆ ಹೇಳಿದ್ರು, ಅವರು ಕ್ಷಮೆ ಹೇಳಿ.
ನೋಡಿ, ನಮ್ಗೆ ಅಲ್ಲ ಅಲ್ಲ ನಮ್ಗೆ ನೀವು ವಿರೋಧ ಪಕ್ಷ ಹೇಳಿ, ಸದಸ್ಯರಲ್ಲ ಅಂತ ಹೇಳಿ, ಲೀಸ್ಟ್ ಗೋದರ್, ಲೀಸ್ಟ್ ಗೋದರ್.
ಅದೇ ಗೌರವದಿಂದ ಅವರು ಹೇಳಿ.
ನಾನೊಬ್ಬ ಸದಸ್ಯನಾಗಿ ಹೇಳ್ತೇನೆ, ನಾನೊಬ್ಬ ಸದಸ್ಯನಾಗಿ ಹೇಳ್ತೇನೆ, ನಿಮ್ಮ ನಾಮಿನೇಟ್ ಬರುವಾಗ ನಿಮ್ಮ ಅವಧಿಯಲ್ಲಿ ಅಧ್ಯಕ್ಷರೇ, ನಿಮ್ಮ ಅವಧಿಯಲ್ಲಿ ನಾಮಿನೇಟ್ ಬಂದಾಗ ಬಹಳಷ್ಟು ವಿಷಯ ಮಾಡ್ತಾರೆ, ಆವಾಗ ಅವ್ರಿಗೆ ಅವಕಾಶ. ಈಗ ನಮ್ಮ ಸದಸ್ಯರು ಮಾತಾಡ್ಬೋದು. ಇದು ಯಾವ ನ್ಯಾಯ?
ಆಗ ನಮ್ಮ
ಇದು ಯಾವ ನ್ಯಾಯ?
ಅದೇ ಸಂಗತಿ ರೀ. ಲಾಸ್ಟ್ ಟೈಮ್ ಒಮ್ಮೆ ನಮ್ಮ ಮಹಿಳೆ ಆ ಸಂದರ್ಭದಲ್ಲಿ ಮಹಿಳೆಯರನ್ನು ಹೊರಗಡೆ ಹಾಕಿದ್ರಿ ನೀವು, ಮಹಿಳೆಯರನ್ನು ಹೊರಗಡೆ ಹಾಕಿದ್ದೀರಿ.
ಇಲ್ಲಿ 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 ಅಧ್ಯಕ್ಷರೇ, ನಿಮ್ಮ ಗಮನಕ್ಕೆ, ಇದೇ ಜಾಗದಲ್ಲಿ ನಾವು ಅಧಿಕಾರದಲ್ಲಿದ್ದೇವೆ, ನಾವು ಅಧಿಕಾರದಲ್ಲಿದ್ದೇವೆ.
ಇದು ಮಾತು ಕೇಳಲಿಕ್ಕೆ ಬಂದದಲ್ಲ, ಇದು ನಾವು ಮಾತು ಕೇಳಲಿಕ್ಕೆ ಬಂದದಲ್ಲ,
ಇಲ್ಲಿ MRP ವಿರೋಧ ಪಕ್ಷದಲ್ಲಿದ್ದಾರೆ.
ಇದು ನಾವು ಮಾತಾಡ್ಲಿಕ್ಕೆ ಬಂದದಲ್ಲ.
ಆವಾಗ ವಿರೋಧ ಪಕ್ಷ ಇತ್ತು, ಈಗ ಇಲ್ಲ.
ಓಯ್, ಇವರ ಮಾತು ಕೇಳಲಿಕ್ಕೆ ಬಂದದಲ್ಲ, ಇವರ ಮಾತು ಕೇಳಲಿಕ್ಕೆ ಬಂದದಲ್ಲ.
ಅಗತ್ಯ ಇಲ್ಲ ತೊಂದರೆ ಸದಸ್ಯರಾಗಿ ಬಂದು
ನಾವು ಸದನದಲ್ಲಿ ಅಭಿವೃದ್ಧಿ ಮಾಡ್ಲಿಕ್ಕೋಸ್ಕರ ಬಂದದ್ದು, ನಾವು ಕಳ್ಳರಾಗ್ಲಿಕ್ಕೆ ಬಂದದಲ್ಲ, ಇವರ ಮಾತು ಕೇಳಲಿಕ್ಕೆ ಬಂದದಲ್ಲ.
ನಿಮ್ಗೆ ಬೇಕಾದ ನಿಮ್ಗೆ ಅಲ್ಲ, ಕೇಳಿ ಕೇಳಿ, ನಿಮ್ಗೆ ಬೇಕಾದಾಗ ವಿರೋಧ ಪಕ್ಷ, ನಿಮ್ಗೆ ಬೇಕಾದಾಗ ಮಾತಾಡ್ಲಿಕ್ಕೆ ನಾಮಿನೇಟ್ ಅವರು ಮಾತಾಡ್ಬೋದು, ನಾವು ಆಡಳಿತ ವಿರೋಧ ಪಕ್ಷ ಮಾತಾಡ್ಬೋದು.
ಕಾಂಚನ್ರೆ ಕುತ್ಕೊಳ್ಳಿ, ಕಾಂಚನ್ರೆ ಕುತ್ಕೊಳ್ಳಿ. ಓಯ್, ನಿಮ್ಗೆ ಯೋಗ್ಯತೆ ಇದ್ರೆ ನಿಮ್ಮನ್ನು ಕಳ್ಳರು ಮಾಡಿದ್ದಾರೆ, ಕುತ್ಕೊಳ್ಳಿ ನೀವು, ಕುತ್ಕೊಳ್ಳ್ರಿ.
ಯಾವ ನ್ಯಾಯ ಇದು?
ನಿಮ್ಮನ್ನು ಕಳ್ಳರು ಮಾಡಿದ್ರು, ನಿಮ್ಮನ್ನು ಕಳ್ಳರು ಮಾಡಿದ್ದಾರೆ, ನಿಮ್ಮನ್ನು ಕಳ್ಳರು ಮಾಡಿದ್ದಾರೆ, ನಿಮ್ಮನ್ನು ಕಳ್ಳರು ಮಾಡಿದ್ದಾರೆ.
ಕೂತ್ಕೊಳ್ಳಿಕ್ಕೆ ನೀವೇ ಅಲ್ಲಪ್ಪ ಹೇಳಿಕೆ. ಕೂತ್ಕೊಳ್ಳಿಕ್ಕೆ ನೀವೇ ಹೇಳಿಕೆ.
ನಿಮ್ಮ ಮಾತು ನೋಡಿ.
ನಂಗೆ ತುಂಬಾ ಬೇಜಾರಾಗಿದೆ. ಇಷ್ಟು ಮಹಿಳೆಯರಿಗೆ ಒತ್ತಾಯ ನನಗೆ
ಈಗ ಮಹಿಳೆಯರ ವಿಷಯ ಅಲ್ಲ, ಡಿವೈಡರ್ ವಿಷಯ.
ಸರಿತಾ ಅವರಿಗೆ ಹೇಳಿದ್ದನ್ನು ನಾನು ಖಂಡಿಸ್ತೇನೆ. ಆ
ಕೂತ್ಕೊಳ್ಳಿ ನೀವು, ಕೂತ್ಕೊಳ್ಳಿ.
ಇಲ್ಲಿ ತುಂಬಾ ಅನ್ಯಾಯ ಆಗಿದೆ ನನಗೆ. ಅನ್ಯಾಯಕ್ಕೆ ನಾನು ಕ್ಷಮೆ ಕೇಳ್ತೇನೆ.
ನೀವೇನ್ ತಪ್ಪು ಮಾಡಿದಿರಿ? ನೀವೇನ್ ತಪ್ಪು ಮಾಡಿದಿರಿ? ನೀವೇನ್ ತಪ್ಪು ಮಾಡಿದಿರಿ?
ನೀವು ಬರ್ಬೇಕು.
ನೀವು ತಪ್ಪು ಮಾಡಿಲ್ಲ.
ತೊಂದರೆ ಇಲ್ಲ, ನೀವು ಎರಡು ಮೀಟಿಂಗ್ ಆಯ್ತು, ಎರಡು ಮೀಟಿಂಗ್ ತೊಂದರೆ ಇಲ್ಲ. ಅದು ನೀವು ಬಂದು ಕೂತ್ಕೊಳ್ಳಿ, ಸಭಾಧ್ಯಕ್ಷರು ಮತ್ತೆ ಎಂತ ಮಾಡ್ತಾರೆ
ಅದು ಹೇಳಿ. ಅವ್ರು ಮೈಕ್ ಕೊಡಿ, ಅವ್ರು ಮೈಕ್ ಕೊಡಿ, ಮೈಕ್ ಕೊಡಿ, ಮೈಕ್ ಕೊರ್ಲೆ, ಮೈಕ್ ಕೊರ್ಲೆ, ಮೈಕ್ ಕೊರ್ಲೆ.
ನೋಡಿ.
ಅಧ್ಯಕ್ಷರೇ, ಅವ್ರು ಏನು ಹೇಳ್ತಿದ್ದಾರೆ ಕೇಳಿ.
ಅಲ್ಲಿ ತೋರಿಸಿ, ಈ ಕಡೆ ನೀವು ಅಲ್ಲಿ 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 ತೋರಿಸಿ. ಅವರ ಪರವಾಗಿ ನಾನೊಬ್ಬ ಇಲ್ಲ ಅಂತ ಹೇಳಿದರೆ, ಬಟ್ ಅದು ನಿಮ್ಮ ಗಮನಕ್ಕೆ ನಿಮಗೆ ಅವಮಾನ ಆದರೆ ಅದಕ್ಕೆ ಕ್ಷಮೆ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ತಾವು ಸಭೆಯನ್ನು ರೂಲ್ ಮಾಡಬೇಕಾಗಿ ವಿನಂತಿ.
ಕಿತ್ತೆ ಇಲ್ಲ, ಯಾರಿಗೊಂದು ಕೈ ಬೆರಳು ತೋರಿಸಿ ಎಂತ ಅದು ಬೆರಳು ತೋರಿಸುವಾಗೆ ನಾವು ತಪ್ಪು ಕೆಲಸ ಮಾಡಲಿಲ್ಲ.
ತೋರಿಸುವಂತ ಕೆಲಸ.
ಯಾವುದೇ ರೀತಿಯ ಪ್ರಾಮಾಣಿಕವಾಗಿ ಎಲ್ಲರೂ ಕೆಲಸ ಮಾಡಿದ್ದಾರೆ. ಈಗ ತುಂಬ ಬೇಸರ ಆಯಿತು. ಆ ನ್ಯಾಷನಲ್ ಹೈವೇಗೂ ಉಡುಪಿ ನಗರಸಭೆಗೂ ನಗರಸಭೆ ಅಧ್ಯಕ್ಷನಿಗೂ ಏನು ಸಂಬಂಧ? ಅದು ಯಾರೋ ಆಪಾದನೆ ಮಾಡುದು. ರಾತ್ರಿ 11 ಗಂಟೆ ನಂತರ, ನಾನು 9:30 ಮಲಗುವ, 11 ಗಂಟೆ ನಂತರ ಮೆಸೇಜ್ ಬರುದು. ಆ ಹುಡುಗ ನಮಗೆ ನಾವು ರಮೇಶ್ ಹೇಳಿದಾಗೆ ನಗರಸಭೆ ಗ್ರೂಪ್ ಮಾಡಿದ್ದೇವೆ, ಒಂದು ಏನಾದ್ರು ಕಮ್ಯುನಿಕೇಶನ್ ಒಳ್ಳೆ ಕೆಲಸಕ್ಕೆಲ್ಲ. 11 ಗಂಟೆ ನಂತರ ಯಾವ ಉದ್ದೇಶ? 9:30ಗೆ ನಾನು ಮಲಗುವ, ಬೆಳಿಗ್ಗೆ ನೋಡಿದಾಗ ಏನೇನು ಬರ್ತಾ ಉಂಟು. ಮೊನ್ನೆ ಒಂದು ಎಲ್ಲಿಯಾದೊಂದು ಹೊಂಡದ್ದು ರಸ್ತೆ ಮಾಡಿ ನನ್ನದೊಂದು ಫೋಟೋ ಹಾಕಿದ್ದಾರೆ. ಸರಿಯಲ್ಲ ಅದೆಲ್ಲ. ನಾವು ಏನು ಇವರು ಹೇಳಿದಾಗೆ ಚಿರಾಪುಂಜಿಯನ್ನು ಬೀಟ್ ಮಾಡಿದೆ ಈ ವರ್ಷ ಉಡುಪಿ. ಅಂದ್ರೆ ಮೇ 20ಕ್ಕೆ ಮಳೆ ಬಂದಿದೆ, 15 ದಿವಸ ಬೇಗ ಮಳೆ ಬಂದಿದೆ. ತುಂಬಾ ಟೋಟಲ್ ಹೆಚ್ಚಿನ ರಸ್ತೆ ಹೋಗಿದೆ. ಏನೋ ಆ ದಿವಸ ಫೋಟೋ ಹಾಕಿದ್ದಾರೆ, ಅದು ನಮ್ಮ 35 ವಾರ್ಡ್ನ ರಸ್ತೆ ಅಲ್ಲ. ಆದ್ರೂ ನಾನು ಸಹಿಸಿಕೊಂಡೆ. ಅದರ ನಂತರ ಮೊನ್ನೆ ಆ ಜಯಲಕ್ಷ್ಮಿದು ನನಗೆ ಶಾಕ್. ನನಗೆ ಬೆಳಿಗ್ಗೆ ಅಲ್ಲಿ ಸ್ಥಳೀಯ ಕೌನ್ಸಿಲರ್ BJP phone ಮಾಡಿ ಹೀಗೆ ಬಂದೆ ಅಂತ ನೋಡಿದಾಗ she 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 ಏನಪ್ಪ ಇದು ರಾಷ್ಟ್ರೀಯ ಹೆದ್ದಾರಿ ಇದು, ಅದರ ನೋಡ್ಕೊಳ್ಳೋರು NHA ಅವರು, ಅದರ ಏನು ಸ್ಟ್ರೀಟ್ ಲೈಟ್ ದಾರಿದೀಪ ನಾವು ಎಷ್ಟು 20 ವರ್ಷಕ್ಕೆ 15 ವರ್ಷಕ್ಕ ಔಟ್ಸೋರ್ಸಿಂಗ್ ಕೊಟ್ಟೆ, BOT ಎಲ್ಲಿ ಕೊಟ್ಟಿದ್ದೇವೆ, ನಮ್ಮ ಸೊತ್ತಲ್ಲ ಈಗ ಅದು. ಮತ್ತೆ ಎಲ್ಲ ವಿಚಾರಿಸಿ ಕೇಳುವಾಗ ನಾನು ನಮ್ಗೆ ಇವರಿಗೆ ಡೌಟ್, ಹೊಸಬ್ರು ಬಂದವರು ನಮ್ಮ ಕಮಿಷನ್ ನನಗೆ ಫೋನ್ ಮಾಡಿದ್ರೆ ಇಲ್ಲ ಅಂತದ್ದು ಏನಿಲ್ಲ, ನನಗೆ ಸಹ ವಿಷಯ ಗೊತ್ತಿಲ್ಲ, ಅದು ಅವರ ವಿಷಯ. ಮತ್ತೆ ಜಯಲಕ್ಷ್ಮಿ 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 ಅಂತ ಹೇಳ್ತಾರೆ, ಈ ದಾಖಲೆಯಲ್ಲಿ ಎಲ್ಲಿದ್ದ ಜಯಲಕ್ಷ್ಮಿ ಕಾಣ್ತಾ ಇಲ್ಲ. ಅಲ್ಲ ಹೇಳಿದಪ್ಪ, ಸುಮ್ಮನೆ ನಾವು ಇದು ಮಾಡಬಾರ್ದು. ಎಲ್ಲಿ ಒಂದು ಕಡೆಯಲ್ಲಿ ಪೊಲೀಸ್, ಜಿಲ್ಲಾ ಪೊಲೀಸ್ ಕಚೇರಿ ಇವರು ಬರ್ತಿದ್ದಾರೆ, ಯಾರಿಗೆ SP ಅವರು, ಯಾರಿಗೆ ಇವರಿಗೆ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್, ರಾಷ್ಟ್ರೀಯ ಹೆದ್ದಾರಿ ಉಪವಿಭಾಗ, ಸ್ವಾಗತ ಗೋಪುರ, MGR tower, Bharati ಬೀದಿ, ಶೃಂಗೇರಿ. ಏನಂದ್ರೆ ವಿಷಯ ಮಲ್ಪೆ ಆಗುಂಬೆ ರಾಷ್ಟ್ರೀಯ ಹೆದ್ದಾರಿ 169A ಬನ್ನಂಜೆ ಗರಡಿ ರಸ್ತೆ ವಿಭಾಜಕವನ್ನು ಅಗಲೀಕರಣಗೊಳಿಸುವಂತೆ ಸಾರ್ವಜನಿಕರು ನೀಡಿರೋ ದೂರಿನ ಕುರಿತು. ಆಯ್ತಲ್ಲ, ಯಾರು ಬರ್ತದ್ದು? SP ಅವರು ಬರ್ತದ್ದು. ಅದಕ್ಕೂ ನಗರಸಭೆಗೆ ಏನು ಸಂಬಂಧ? ಆಯ್ತಲ್ಲ. ಅದರ ನಂತರ ಎರಡನೇ ಅರ್ಜಿ ಉಂಟು. ಮಾನ್ಯ ಇವರಿಗೆ ಯಾರಿಗೆ SP ಅವರಿಗೆ ಬರ್ತದ್ದು, ಯಾರು ಬರ್ತದ್ದು? ಮಲ್ಪೆ ವೃತ್ತ ನಿರೀಕ್ಷಕರು, ಮಲ್ಪೆ ಇನ್ಸ್ಪೆಕ್ಟರ್ ಬರ್ತದ್ದು. ಏನಂತ? ರಸ್ತೆ ವಿಭಾಜಕವನ್ನು ಅಗಲೀಕರಣಗೊಳಿಸುವಂತೆ ಸಾರ್ವಜನಿಕರು ನೀಡಿದ ಮನವಿಗೆ ವರದಿ. ಅಂದ್ರೆ ವರದಿ ಓಪನ್ ಮಾಡ್ಬೇಕು ಯಾವಾಗಲೂ ಕೊಟ್ಟಿದ್ದಾರೆ. ಕೇಳಿದ್ದಾರೆ. ಅದನ್ನು ನಿರ್ಣಯ ಮಾಡಿ ನಾವು ಮುಂದುವರ್ಸುವ.
ಅವ್ರು ಸಭೆ ಬಿಟ್ಟು ಹೋಗ್ಲಿ, ಅವರು ಹೋಗ್ಲಿ, ಸಭೆ ಬಿಟ್ಟು ಹೋಗ್ಲಿ ಅವರು.
ಅಲ್ಲ, ಸ್ವಲ್ಪ ಸ್ವಲ್ಪ
ಅಲ್ಲಿ ವಿಧಾನ ಅವರೇ ಹೇಳ್ಬೇಕಂತ ಹೇಳಿದ್ರೆ ಇದು ಷಡ್ಯಂತ್ರ.
ಯಾರು ಮಾಡಿದಾರೆ ಅವ್ರು ಕೇಳಬೇಕು.
ಇದು ನೀವು ಏನ್ ಮಾಡ್ತೀರಿ?
ಯಾರು ತಪ್ಪು ಮಾಡಿದಾರೆ ಅವ್ರು ಕ್ಷಮೆ ಕೇಳಬೇಕು.
ಇದು ಅವ್ರ ಸದಸ್ಯರ ಬಾಯಿ ಮುಚ್ಚುವ ತಂತ್ರ.
ಇವರಲ್ಲ, ಯಾರು ತಪ್ಪು ಮಾಡಿದ್ದಾರೆ, ನಗರಸಭೆ ಸರಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಇದನ್ನು
ಗಣೇಶ
ನಿಮ್ಮ ವರ್ಕ್ ಉಂಟು,
ವರ್ಕ್ ಉಂಟು.
ಎಜೆಂಡಾ.